ಒಬ್ಬ ಗುರು ಹಾಗೂ ಅವರ ಶಿಷ್ಯರು ತಮ್ಮ ಗ್ರಾಮಕ್ಕೆ ಹೋಗುವ ದಾರಿಯಲ್ಲಿ ಅರಣ್ಯವನ್ನು ದಾಟುತ್ತಿದ್ದರು. ಆಗಾಗಲೇ ಸಂಜೆ ಆಗಿತ್ತು ಮತ್ತು ಸೂರ್ಯನು ಅಸ್ತಮಿಸುತ್ತಿದ್ದ. ಶಿಷ್ಯನು ಗುರುಗಳಿಗೆ, guruji, ರಾತ್ರಿ ಆಗುತ್ತಿದೆ, ಸೂರ್ಯನು ಅಸ್ತಮಿಸಿದ್ದಾನೆ. ನಾವು ಇಲ್ಲಿ ಸಮೀಪದ ಯಾವುದೇ ಗ್ರಾಮದಲ್ಲಿ ಇಂದು ರಾತ್ರಿ ಉಳಿಯೋಣ ಎಂದು ಹೇಳಿದನು. ಗುರುಗಳು ತಲೆಯಾಡಿಸಿ ಒಪ್ಪಿಕೊಂಡರು. ಅವರು ಸಮೀಪದ ಒಂದು ಗ್ರಾಮದಲ್ಲಿ ಒಂದು ಸಣ್ಣ ಮನೆಯ ಬಳಿ ಬಂದು ನಿಂತರು. ಶಿಷ್ಯನು ಬಾಗಿಲು ಬಡಿದಾಗ ಒಬ್ಬ ಬಡವನಾದ ವ್ಯಕ್ತಿ ಹೊರಗೆ ಬಂದನು. ಗುರುಗಳು, ನಾವು ನಮ್ಮ ಗ್ರಾಮಕ್ಕೆ ಹೋಗುತ್ತಿದ್ದೆವು, ಆದರೆ ರಾತ್ರಿಯಾದ ಕಾರಣ ಇಲ್ಲಿ ಉಳಿಯಲು ಬಯಸುತ್ತೇವೆ. ನಾವು ಇಂದು ರಾತ್ರಿ ಇಲ್ಲಿ ಉಳಿಯಬಹುದೇ ಎಂದು ಕೇಳಿದರು. ಆ ವ್ಯಕ್ತಿ ಅವರನ್ನು ಒಳಗೆ ಕರೆದೊಯ್ದನು. ಒಳಗೆ ಹೋದಾಗ ಗುರುಗಳು ಆ ವ್ಯಕ್ತಿಯ ಮನೆ ಎಷ್ಟು ಬಡವಾಗಿದೆ ಎಂದು ನೋಡಿದರು. ಗುರುಗಳು, ನೀವು ಏನು ಕೆಲಸ ಮಾಡುತ್ತೀರಿ ಎಂದು ಕೇಳಿದರು. ಆ ವ್ಯಕ್ತಿ, ನನ್ನ ಬಳಿ ಬಹಳಷ್ಟು ಭೂಮಿ ಇದೆ ಎಂದು ಹೇಳಿದನು. ಗುರುಗಳು, ನಿನ್ನ ಬಳಿ ಇಷ್ಟೊಂದು ಭೂಮಿ ಇದ್ದರೆ ನೀನು ಏಕೆ ಇಷ್ಟು ಬಡವನಾಗಿ ಇದ್ದೀಯಾ ಎಂದು ಕೇಳಿದರು. ಆ ವ್ಯಕ್ತಿ, ನನ್ನ ಬಳಿ ಇರುವ ಭೂಮಿ ಯಾವುದಕ್ಕೂ ಉಪಯೋಗವಿಲ್ಲ. ಗ್ರಾಮಸ್ಥರು ಇದು ಬಂಜರು ಭೂಮಿ ಎಂದು ಹೇಳುತ್ತಾರೆ. ಇಲ್ಲಿ ಬೆಳೆ ಬೆಳೆಯಲು ಸಾಧ್ಯವಿಲ್ಲ. ಬೆಳೆ ಬೆಳೆಯುವುದು ಮೂರ್ಖತನ ಎಂದು ಹೇಳುತ್ತಾರೆ ಎಂದು ಉತ್ತರಿಸಿದನು. ಗುರುಗಳು, ಆಗ ನೀನು ಏನು ಮಾಡುತ್ತೀಯಾ ಎಂದು ಕೇಳಿದಾಗ ಆ ವ್ಯಕ್ತಿ, ನನ್ನ ಬಳಿ ಒಂದು ಹಸು ಇದೆ. ಅದರಿಂದ ನನ್ನ ಕುಟುಂಬವನ್ನು ಪೋಷಿಸುತ್ತೇನೆ. ನಾನು ಹಸುವಿನ ಹಾಲನ್ನು ಮಾರುತ್ತೇನೆ ಮತ್ತು ನಾನು ಪ್ರತಿದಿನ ಸ್ವಲ್ಪ ಹಣವನ್ನು ಸಂಪಾದಿಸುತ್ತೇನೆ ಎಂದು ಹೇಳಿದನು. ಗುರುಗಳು ಆ ರಾತ್ರಿ ಮಲಗಿದರು. ರಾತ್ರಿಯಲ್ಲಿ ಎಲ್ಲರೂ ನಿದ್ರಿಸುತ್ತಿದ್ದಾಗ ಗುರುಗಳು ತಮ್ಮ ಶಿಷ್ಯನನ್ನು ಎಬ್ಬಿಸಿ ಆ ಬಡವನ ಹಸುವನ್ನು ತೆಗೆದುಕೊಂಡು ತಮ್ಮ ಗ್ರಾಮಕ್ಕೆ ಹೋಗಿಬಿಟ್ಟರು. ಶಿಷ್ಯನು, guruji, ನೀವು ಇದು ತಪ್ಪು ಮಾಡುತ್ತಿದ್ದೀರಿ ಅಲ್ಲವೇ? ಆ ವ್ಯಕ್ತಿಯ ಜೀವನ ಆ ಹಸುವಿನ ಮೇಲೆ ಅವಲಂಬಿತವಾಗಿದೆ ಎಂದು ಕೇಳಿದನು. ಗುರುಗಳು ತಮ್ಮ ಶಿಷ್ಯನನ್ನು ನೋಡಿ ಮುಗುಳ್ನಕ್ಕು ಮುಂದೆ ಹೋದರು. ಹತ್ತು ವರ್ಷಗಳು ಕಳೆದವು. ಗುರುವಿನ ಶಿಷ್ಯ ಒಬ್ಬ ದೊಡ್ಡ ಗುರುವಾಗಿದ್ದನು. ಆಗ ಅವನಿಗೆ ಆ ಬಡವನನ್ನು ನೆನಪಾಯಿತು. ಅವನು ಆ ಬಡವನ ಸ್ಥಿತಿ ಏನಾಗಿದೆ ಎಂದು ನೋಡಲು ಆ ಗ್ರಾಮಕ್ಕೆ ಹೋದನು. ಆ ಬಡವನ ಮನೆಯಿದ್ದ ಜಾಗದಲ್ಲಿ ಒಂದು ದೊಡ್ಡ ಅರಮನೆ ಇತ್ತು ಮತ್ತು ಅವನ ಬಂಜರು ಭೂಮಿಯಲ್ಲಿ ಹಣ್ಣು ಮತ್ತು ಹೂವುಗಳ ತೋಟಗಳು ಇದ್ದವು. ಆಗ ಆ ಮನೆಯ ಮಾಲೀಕ ಅಲ್ಲಿಗೆ ಬಂದನು. ಶಿಷ್ಯನು ಅವನನ್ನು ಗುರುತಿಸಿ, ನೀವು ನನ್ನನ್ನು ಗುರುತಿಸುತ್ತೀರಾ? ನಾನು ನನ್ನ ಗುರುಗಳೊಂದಿಗೆ ಇಲ್ಲಿಗೆ ಬಂದಿದ್ದೆ ಎಂದು ಹೇಳಿದನು. ಆ ವ್ಯಕ್ತಿ ಅವನನ್ನು ಗುರುತಿಸಿ, ಆ ರಾತ್ರಿ ನೀವು ಎಲ್ಲಿಗೆ ಹೋಗಿದ್ದೀರಿ? ಆ ರಾತ್ರಿಯ ನಂತರ ನನ್ನ ಹಸು ಕಾಣೆಯಾಯಿತು. ನನಗೆ ಬೇರೆ ದಾರಿ ಇರಲಿಲ್ಲ. ಹಾಗಾಗಿ ನಾನು ನನ್ನ ಭೂಮಿಯಲ್ಲಿ ಕೆಲಸ ಮಾಡಿದೆ. ಬಹಳಷ್ಟು ಕಷ್ಟಪಟ್ಟು ಬೆಳೆ ಬೆಳೆದೆ. ಇಂದು ನಾನು ಈ ಗ್ರಾಮದ ಅತ್ಯಂತ ಶ್ರೀಮಂತ ವ್ಯಕ್ತಿಯಾಗಿದ್ದೇನೆ ಎಂದು ಹೇಳಿದನು. ಶಿಷ್ಯನ ಕಣ್ಣುಗಳಲ್ಲಿ ನೀರು ತುಂಬಿತು. ಅವನಿಗೆ ಆಗ ಅರ್ಥವಾಯಿತು ಮತ್ತು ಅವನು ಅಳುತ್ತಾ ಕೂತನು. ಈ ಕಥೆಯಿಂದ ನಮಗೆ ಒಂದು ಪಾಠ ಸಿಗುತ್ತದೆ. ನಮ್ಮ ಬಳಿ ಬಹಳಷ್ಟು ಸಾಮರ್ಥ್ಯವಿದೆ, ಆದರೆ ನಮ್ಮನ್ನು ಏನೋ ಒಂದು ವಿಷಯ ತಡೆಯುತ್ತಿದೆ. ಅದು ನಿಮ್ಮ ಕುಟುಂಬ, ನಿಮ್ಮ ಕೆಲಸ ಅಥವಾ ಬೇರೆ ಯಾವುದಾದರೂ ಆಗಿರಬಹುದು.
ನಿಮ್ಮ ಬಳಿಯೂ ಕೂಡ ಆ ಹಸು ಇದೆಯೇ ಎಂದು ಒಮ್ಮೆ ಯೋಚಿಸಿ. ನಿಮಗೆ ಈ ಕಥೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ.